ಕೃಷಿಯೇತರ ಉದ್ದೇಶಕ್ಕಾಗಿ ಯಾವುದೇ ಕೃಷಿ ಭೂಮಿಯನ್ನು ಸಕ್ರಮ ಪ್ರಾಧಿಕಾರದಿಂದ ಪರಿವರ್ತನೆ ಪರಿವರ್ತನೆಗೊಳಿಸಿಕೊಳ್ಳದೆ ಅಥವಾ ಮುಂಚಿತವಾಗಿ ಅನುಮೋದನೆ ಪಡೆಯದೆ ಮಾರಾಟ ಮಾಡಿದರೆ ಮೂರು ವರ್ಷಗಳ ಕಾರಾವಾಸ ಶಿಕ್ಷೆ ಮತ್ತು ಹತ್ತು ಸಾವಿರ ರೂಪಾಯಿಗಳ ಜುಲ್ಮಾನೆ ಅಂತ ಕೊಟ್ಟಿದ್ದಾರೆ ಅಧ್ಯಕ್ಷರೇ. ಈಗ ಸೆವೆಂಟಿ ನೈನ್ ಎ ಬಿಗೆ ಲಾಸ್ಟ್ ಟೈಮು ವಿನಾಯಿತಿ ನೀಡೋದ್ರಿಂದ ಅಧ್ಯಕ್ಷರೇ, ಈ ಕೃಷಿ ಭೂಮಿ ಈಗಾಗಲೇ ಪರ್ಚೇಸ್ ಮಾಡಿ ಆಮೇಲೆ ತದನಂತರ ಅದನ್ನ ಕನ್ವರ್ಷನ್ ಮಾಡಿ ಮಾಡ್ತಾ ಇರ್ತಕ್ಕಂಥದ್ದು ನಡೀತಾ ಇದೆ. ಈಗ ಇದು ತರ್ತಕ್ಕಂಥದ್ರಿಂದ ಕೃಷಿಯೇತರ ಉದ್ದೇಶಕ್ಕಾಗಿ ಯಾವುದೇ ಕೃಷಿ ಭೂಮಿ ಅಂತ ಹೇಳ್ತಾರೆ ಅಧ್ಯಕ್ಷರೇ. ಅದಕ್ಕೊಂದು ಕ್ಲಾರಿಫಿಕೇಶನ್ ಬೇಕು ಅಧ್ಯಕ್ಷ ಅದಕ್ಕೆ.
ಅಲ್ಲ, ಇಲ್ಲಿಗಲ್ ಲೇಔಟು ನಮ್ಮ ಸೆಕ್ಷನ್ ನೈಂಟಿ ಫೈವ್ ನೈಂಟಿ ಸಿಕ್ಸಲ್ಲಿ ಅನ್ಆಥರೈಸ್ಡ್ ಗೌರ್ಮೆಂಟ್ ಅನುಮತಿ ಇಲ್ಲದೆ ಭೂಮಿಯ ಬಳಕೆಯನ್ನು ಬದಲಾವಣೆ ಮಾಡಿದರೆ, ಕೃಷಿ ಭೂಮಿಯನ್ನು ಕೃಷಿಯೇತರ ಚಟುವಟಿಕೆಗೆ ಉಪಯೋಗಿಸಿದ್ರೆ ಅದಕ್ಕೆ ನಾನಾ ರೀತಿಯ ದಂಡಗಳು ಈಗಾಗಲೇ ಕಾನೂನಿನಲ್ಲಿ ಇದೆ. ಉದಾಹರಣೆಗೆ ನೀವು agriculture without government permission agriculture land ಅದನ್ನು ವಿತೌಟ್ ಗೌರ್ಮೆಂಟ್ ಪರ್ಮಿಷನ್ ಅಂದರೆ ಕನ್ವರ್ಷನ್ನು, ವಿತೌಟ್ ಕನ್ವರ್ಷನ್ನು ನೀವು ಏನಕ್ಕೆ ಬೇಕೋ ಇಷ್ಟ ಬಂದಂಗೆ ಯೂಸ್ ಮಾಡಿದರೆ ಅದಕ್ಕೆ ದಂಡ ಆಲ್ರೆಡಿ ಕಾನೂನಲ್ಲಿ ಇದೆ. ಅದಕ್ಕೆ ತಿದ್ದುಪಡಿ ತಂದಿದೆ.
ಅಲ್ಲ ಸಚಿವರು, ಇದರಲ್ಲಿ ಮಾರಾಟ ಮಾಡಿದ್ದಾರೆ ಅಂತ ಹಾಕಿದರೆ ಸಚಿವರು.
ಹೌದು, ಉಪಯೋಗ ಈಗ ವಿತೌಟ್ ಗೌರ್ಮೆಂಟ್ ಪರ್ಮಿಷನ್ ನೀವು ಸೈಟ್ ಮಾಡಿ ಮಾರಾಟ ಮಾಡುವಂಥ ಪ್ರಸಂಗ ಉದ್ಭವಿಸುತ್ತೆ, ಅಂಥದನ್ನು ಕವರ್ ಮಾಡಿದ್ದೇವೆ.
ಉಪಯೋಗ ಅಲ್ಲ, ಈಗ ಈಗ ಅಧ್ಯಕ್ಷ ನಾನು ಕೇಳ್ತಕ್ಕಂಥದ್ದು, ಕೃಷಿ ಭೂಮಿ ಈಗ ಸೆವೆಂಟಿ ನೈನ್ ಎ ಬಿ ಹೋದ್ಮೇಲೆ ಕೃಷಿ ಭೂಮಿ ಪರ್ಚೇಸ್ ಮಾಡ್ತಾ ಇದೀವಿ.
ಇಲ್ಲ ಶಾಸಕರೇ, ತಾವು ಕನ್ಫ್ಯೂಸ್ ಮಾಡ್ಕೋತಾ ಇದ್ದೀರಿ. ಸೆವೆಂಟಿ ನೈನ್ ಎ ಬಿ ಇದಕ್ಕೆ ಸಂಬಂಧ ಇಲ್ಲ. ಲ್ಯಾಂಡ್ ಯೂಸೇಜ್ ಇದು, ಲ್ಯಾಂಡ್ ಯೂಸೇಜ್ ನೀವು ಖರೀದಿ ಮಾಡಿ, ಖರೀದಿ ಮಾಡೋದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಆದಾಗ ಅಗ್ರಿಕಲ್ಚರ್ ಲ್ಯಾಂಡನ್ನು ನಾನ್ ಅಗ್ರಿಕಲ್ಚರ್ಗೆ ಬಳಸಿದಾಗ ನೀವು ಅನುಮತಿ ತಗೋಬೇಕು.
ಹಾಂ, ಚೇಂಜ್
ಅನುಮತಿ ತಗೊಳ್ಳಿಲ್ಲ ಅಂದ್ರೆ ಅದಕ್ಕೆ ದಂಡ ಅಷ್ಟೇ.
ಓಕೆ ಓಕೆ ಆಮೇಲೆ ಇನ್ನೊಂದು ಇದರಲ್ಲಿ ಅಧ್ಯಕ್ಷರೇ, ಈ ನೈಂಟಿ ಫೋರ್ ಬಿಲಿ ಕೆಲವು ಪ್ರಕರಣ ಭೂ ಮಂಜೂರಾತಿ ಅಂತಿದೆ.
ಮುನಿರಾಜ್.
ನೈಂಟಿ ಫೋರ್ ಎ ಕೆಳಗಡೆ ಗೋಮಾಳನ ಮಂಜೂರಾತಿ ಮಾಡೋಕೆ ಅವಕಾಶ ಇದೆಯಾ ಅಧ್ಯಕ್ಷ, ಇಲ್ವಾ ಅಂತ?
ಅಧ್ಯಕ್ಷರೇ, ಅಲ್ಲಿ ಜಾನುವಾರುಗಳ ಸಂಖ್ಯೆಗಳ ಪ್ರಕಾರ ಅಸೆಸ್ಮೆಂಟ್ ಮಾಡಿ ಎಕ್ಸ್ಟ್ರಾ ಲ್ಯಾಂಡ್ ಇದ್ರೆ, ಸರ್ಪ್ಲಸ್ ಲ್ಯಾಂಡ್ ಇದ್ರೆ ಕೊಡ್ಬೋದು.
ಮುನಿರಾಜ್.